ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸ್ತ್ರೀ.
ಚಲೋ.
ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು, ಶುಭಾಶಯಗಳು. ಈಗ ಇಬ್ಬರಿಗೆ ಸಾಬರಿಗೆ ಈಗ ಸ್ನಾನ ನಿಂತೀಗ ಸ್ಟಾರ್ಟ್ ಮಾಡ್ಯದ ನೋಡಿ. ಅವ್ರಿಗೆ ಎಬ್ಬೆಸ್ ಕುಂದರ್ಸ್ಬಿಟ್ಟಿವಿ. ಈಗ ಅವ್ರಿಗೆ ನಾ ತಿನ್ಸಿಲ್ಲ, ಉಣ್ಸಿಲ್ಲ, ಏನಿಲ್ಲ. ಫಸ್ಟ್ ಅವ್ರಿಗೆ ಸ್ನಾನ ಮಾಡಿಸಿ ಆಮ್ಯಾಗ ಉಳ್ಕಿದ ಕಾರ್ಯಕ್ರಮಗಳು.
ಎಣ್ಣೆ ಬೀಳತ್ತೋಡಕ್ಕೆ ಆಗಿ ಸದ್ದ.
ನಮಗೆಲ್ಲ ಏನೇನು ಬಿಡ್ಬೇಕೆಲ್ಲ ಬಿಡೋದಾಗ್ಯದ್ರಿ.
पता नहीं अलग ही तेल है।
ನಮ್ಮ ಲೈಫ್ನಾಗ ಬ್ಯಾರೆನೇ ನಡ್ದದ್ರಿ ಆಟ ಪಿಕ್ಚರ್, ಬಟ್ ಮಕ್ಕಳ ಲೈಫ್ನಾಗ ನಡಿಬಾರ್ದು ಅಂತಂದು.
इससे भी ठीक हो जाए।
ये पानी पानी छू रहा है यहाँ पे।
ಹಂಗೆ
ओ सॉरी।
ಹಿಂಗೆ ಮಾಡಬೇಕು.
गुदु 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 गुदु।
ಹಾಯ್ಕೋಬೇಕು ಎಣ್ಣೆ, ಹಂಗೆ ಮಾಡಬಾರ್ದು. ಈಗ ಇಬ್ಬರಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೆಸಿ ಏನು ಮಾಡ್ತೀನಿ ರೀ, ಎಳ್ಳು ಹಚ್ಚಿ ಸ್ವಲ್ಪ ತಿಕ್ತೀನಿ.
Cotton नहीं है, cotton.
ನಾಚಿಕೆ ಹೊಂಟದವ್ರಿಗೆ ಇಬ್ಬರಿಗೆ ಜರ.
कॉटन।
ಈ ಕಡೆ ತಿರುಗಿಸ್, ಈ ಕಡೆ ತಿರುಗಿಸ್.
कॉटन, कॉटन ही लगा।
कुछ सुनाई नहीं दे रहा, क्या बोल रहे हो?
कॉटन ही लगा सकती।
ಏನು ಕೇಳಿಸಲ್ಲ ಯಾರಿಗೂ. ಸಂಕ್ರಾಂತಿ ಹಬ್ಬಕ್ಕೆ ಅದಕ್ಕೆ ಎಣ್ಣೆ ಹತ್ತರ ಕಿವ್ಯಾಗ ಯಾರಿಗೂ ಏನು ಕೇಳಿಸ್ಬಾರ್ದು ಅಂತ.
क्या बोल रहे हो यार?
ಮತ್ತಂದ್ರೆ ಈಗ ಎಳ್ಳ ಅರ್ಶಿಣ ಮಿಕ್ಸ್ ಮಾಡೀನಿ, ಚಂದ ಹಚ್ಚಿ ಬಿಡ್ತೀನಿ ಅವ್ರಿಗೆ.
ये नहीं खा सकते?
ಹಾಂ? ತಿನ್, ಹಂಗೆ ತಿನ್. ಹಂಗೆ ತಿನ್ಬಾರ್ದು ಬಾಸಿ.
हाथों पे लगाओगे? हाथों पे।
ಅಲ್ಲಿ ಬಾತ್ರೂಮ್ದಾಗ ಹಚ್ತಾರೆ.
क्या कर रही?
स्टाइल कर ऐसा आके।
नहीं नहीं नहीं।
ಹಿಂಗೆ ಮಾಡಬಾರ್ದಪ್ಪ, ಈ ಕಡೆ ಬಾ.
मुंह चला गया।
ಏ ಹಲ್ಸ.
ಹಂಗೆ ಆಗ್ತದ.
ಹಂಗೆ ಯಾಕ? ದೇವರದದ ಮಮ್ಮಿ, ಖರೇನೋ ದೇವರದಲ್ಲ, ಏನ್ ಪ್ರ್ಯಾಂಕ್ ಮಾಡ್ಲತ್ತೀರಿ?
ಫ್ರ್ಯಾಂಕ್ ಯಾಕೆ ಮಾಡಮ್ ನಿಮ್ಮ ಜೊತೆ ನಾವು? ಸ್ನಾನ ಮಾಡೋ ಟೈಮ್ನಾಗ ಹಚ್ಕೊಂಡು ಕೆಸಿನ ಸ್ನಾನ ಮಾಡ್ಕೊ. ಹ್ಞೂ, ಹಿಡಿದ ಎಲ್ಲ ಸ್ನಾನ ಮಾಡ್ಕೋಬೇಕು.
ಅಲ್ಲೇ.
ಇದು ಒಂದೇ ಬಿಡು.
ಇದು ಹೆಂಗೆ ಹಚ್ಕೋಬೇಕು ಮೈ ತುಂಬ?
ಹ್ಞೂ.
ಮಮ್ಮಿ, ಏನು ಮಾಡ್ಲತ್ತಿ?
ನಾನು ನೋಡಿ ಈಗ ನಿಮ್ಮ ಸಲುವಾಗ, ಮೂರು ಮಂದಿ ಸಲುವಾಗಿ ಚಾ ಮಾಡಕ್ಕೆ ಇಟ್ಟೀನಿ. ಈಗ ಇದು ಚಾ ರೆಡಿ ಆಗಲಿ ಅನ್ಕತ್ತನ ನೀವು ಮೂರು ಜನ ರೆಡಿ ರೀ. ನಾವೆಲ್ಲ ಹಣ್ಣು ಹಂಪಲು ಎಲ್ಲ ಹೋಳ್ಕೊಡ್ತೀನಿ. ನೀವು ಮೂರು ಜನ ಹೋಳಿಗೆ ಮಾಡ್ಕೊರಿ. ನಿಮ್ಮ ಪಪ್ಪ ಸ್ನಾನಕ್ಕೆ ಹೋಗ್ಯಾರ. ಕಿಚನ್ ಇಟ್ಟು ಚಂದ ಸಾಫ್ ಮಾಡಿ ನೋಡಿ, ಇಟ್ಟು ತಿಪ್ಪಿ ಅದಿತ್ರಿ. ಇವು ಎರಡು ಅರ್ಬಿನೂ ಖರಾಬ್ ಆಗುತ್ತೆ ನೋಡ್ರಿ. ಇವೆಲ್ಲ ಹಿಂಡಬೇಕು. ಈಗ ಎದ್ದಿನ ಅನ್ಬೇಕು ಎಲ್ಲ ನನಗೆ ನನಗೆ ಕೆಲಸ ಎಲ್ಲ ನಾನೇ ನಾನೇ. ಕಸ ಅಷ್ಟು ಗುಡ್ಸಿ ಇನ್ನು ಮನೆ ಸೀಟ್ಬೇಕ್ರಿ. ಬಟ್ ಒಂದು ಕೆಲಸದ ಅಲ್ಲತ್ತನ ಅವ್ರು ಮೂರು ಮಂದಿ ತಿಂದು ಕೆಲಸ ಮಾಡ್ಕೊತ ಕುಂದ್ರಲಕ್ಕ ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕಿ, ಮನೆ ಸೀಟ್ಕೊಂಡು, ಬಾಂಡೆ ತೊಳ್ಕೊಂಡು ನಾ ಸ್ನಾನ ಮಾಡ್ತೀನಿ ರೀ ಆರಾಮ್ಸೆ. ಯಾಕಂದ್ರೆ ಈಗ ಮಾರ್ನಿಂಗ್ ಮಾರ್ನಿಂಗ್ ಮಾಡೋಕೆ ಚಳಿ ಹತ್ತಿ ಬಿಡ್ತದೆ. ನಿನ್ನೆ ಸ್ವಲ್ಪ ಬ್ಯಾಳಿ ಸಾರು ಇತ್ತು, ಬ್ಯಾಳಿ ಸಾರು ಗರಂ ಮಾಡೀನಿ. ಮತ್ತು ಉಳ್ಕಿದ ಪಲ್ಯಗಳು ಇನ್ನೂ ಹಾಗೆ ಕುಂತಾವ ನೋಡ್ರಿ. ಈಗ ಶೀರಾ ಅದ ರೀ, ಕೀಮಾ ಅದ ರೀ, ಬೋಟಿ ಅದ ರೀ, ಪಾಯ ಅದ ರೀ, ಇನ್ನ ಎಲ್ಲ ಅಡ್ಗೆ ಇನ್ನ ಹಾಗೆ ಕುಂತದ.
ನೋಡಿ, ಅದೆಲ್ಲ ಮಮ್ಮಿಗೆ ಫ್ರೂಟ್ಸ್ ಕಟ್ ಮಾಡ್ಯಾಳ. ಅಲ್ಲಿ ಚಾಯ್ ರೆಡಿ ಆಗ್ಯದ.
ಈಗ ಪಲಾರ್ ಮಾಡೋ ಸಲುವಾಗಿ ಎಲ್ಲ ಭೋಗಿ ಮಾಡೋ ಸಲುವಾಗಿ ಎಲ್ಲ ತೆಗೆದು ಹಾಕೊಡ್ಲಿಕತ್ತೀನಿ ರೀ. ಮತ್ತಂದ್ರೆ ಯಾರು ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ನೀವು ನಾನ್ ವೆಜ್ ಉಣ್ತಾರೆ. ಯಾಕಂದ್ರೆ ನಮ್ಮ ಮನ್ಯಾಗ ಹಬ್ಬ ಇರಲಿ, ಹುಣ್ಣಿ ಇರಲಿ, ಏನೇ ಇರಲಿ, ನನ್ನ ಗಂಡ ನನ್ನ ಮಕ್ಳಿಗೆ ಅದೇ ಇಷ್ಟ ರೀ. ಸೊ ಅವ್ರು ಹೇಳಿದ ಮಾತು ಕೇಳಲ್ಲ ರೀ. ಹಂಗಂತ ನಮ್ಮ ಮನ್ಯಾಗ ಪ್ರಾಬ್ಲಮ್ಸು ಆಗ್ಲಕತ್ತಾವ ರೀ ಫ್ರೆಂಡ್ಸ್. ಸೊ ಇನ್ನು ಮುಂದೆ ಜಾಸ್ತಿ ಅವ್ರಿಗೆ ಏನೂ ಹೇಳಂಗಿಲ್ಲ. ಮೂರು ಜನಕ್ಕೆ ಅವ್ರು ಇಷ್ಟ ಬಂದಿದ್ದನ್ನು ಮಾಡಲಕ್ಕ. ನಾ ಎಲ್ಲಾನೇ ಮಾಡಿ ನೋಡ್ದೆ, ಅದು ಆಗಲ್ಲ ಆಗ್ಯದ. ಸೊ ಅವ್ರಿಗೆ ನನ್ಕಿಂತ ಇಂಪಾರ್ಟೆಂಟ್ ಅವ್ರಿಗೆ ಅವ್ರ ಊಟ ತಿಂಡಿ, ಅವ್ರ ನಾನ್ ವೆಜ್ ಭಾಳ ಇಂಪಾರ್ಟೆಂಟ್ ಅದ ರೀ. ಸೊ ಅವ್ರು ಅದ್ರ ಜೊತೆ ಖುಷಿ ಇರಲಿ, ನಾ ಅವ್ರಿಗೆ ನೋಡಿ ಖುಷಿ ಇರ್ತೀನಿ ನೋಡಿ.
ನೋಡ್ರಿ, ಸ್ನಾನ ಎಲ್ಲ ಆಯ್ತು ಆಯ್ತು ಇವ್ರದ್ದು. ಈಗ ರೆಡಿ ಆಗ್ಲಕತ್ತಾರ ಶಿಸ್ತಂತೆ. ಏ, ಹೆಂಗೆ ಕೂತಾರ ನೋಡ್ರಿ.
ಅವ್ರಿಗೆ ನಿದ್ದಿನೂ ಹೊಂಟದ್ರಿ ಅವ್ರಿಗೆ.
ಹ್ಞೂ, ದಿನ ಬ್ಯಾರ ಒಂದಿರ್ತಾನ ಮುಖ ರಾಡಿ ಬಿದ್ದದ.
ಹ್ಞೂ, ಆಯ್ತು, ಇಬ್ರು ಸಾಬು ರೆಡಿ ಅದಾರ ನೋಡ್ರಿ.
ಜೇ.
ಕಬ್ಬ ಗಿಬ್ಬ ಖಬ ಖಬ ಖಬ.
ಕಬ್ಬ, ಸುಲ್ಗಾಯಿ, ಕರ್ದಂಟ, ಶೇಂಗಾ ಹೋಳ್ಗೆ ಇನ್ನು ಭಾಳಷ್ಟು ಮಿಸ್ಸಿಂಗ್ ಆಗ್ಯಾವ ನೋಡ್ರಿ. ಈಗ ಚಾನು ತೊಗೊಂಬಂದೀನಿ. ಅವ್ರಿಗೆ ಯಾರ್ಯಾರಿಗೆ ಏನೇನು ತಿನ್ನೋದ ತಿನ್ಕೋತ ಕುಂದ್ರಲ್ಲ. ಹಂಗೆ ಮಾಡಬಾರ್ದಮ್ಮ. ಇವ ರೀ ಇಟ್ಟಗೋ ಮಾಡ್ತಾನೆ ರೀ, ನಾ ಏನು ಹೇಳಲಿ?
मैं चेंज करूँ?
ಇವ್ನು ಚೇಂಜ್ ಆಗಲ್ಲ, ಇವ್ನು ಚೇಂಜ್ ಆಗ್ತದ. ಇವ ಅಂದ್ರೆ ಜಿಂದಗಿದಾಗ ಒಂದೇ ಕೆಲಸ ಮಾಡ್ತಾನ, ಏಳ್ತಾನ, ಬೀಳ್ತಾನ, ಮತ್ತು ಏಳ್ತಾನ, ಬೀಳ್ತಾನ.
बादाम खाओ.
सेहत बनाओ।
ನೀ ಬದಾಮ್ ಯಾಕೆ ನಿನಗೆ ತುಪ್ಪದಾಗೆ ಮುಳುಗಿಸ್ತೀವಿ. ಹಾಂ, ಮಾಡಿದುಣ್ಣೋ ಮಾರಾಯ, ಇದು ಗಾದಿ ಮಾತದ ಕನ್ನಡದಾಗ. ನಿಮ್ಮ ಅವ್ವ ನಿಮ್ಮ ಅಪ್ಪ ಬೈಲತ್ತಾರ, ನಾ ಯಾಕೆ ಬೈಲಿ?
ಚಲೋ.
ಬರ್ರಿ.
ಚಾ ಕುಡ್ರಿ.
ಹಬ್ಬ ಅದ ರೀ, ಕೆಟ್ಟ ಸಂಕ್ರಾಂತಿ. ನಮ್ಮ ಅತ್ತಿ ನಮ್ಮ ಮಾಮ ಅಂದ್ರೆ ಜಗಳ ಆಡಬಾರ್ದು ಅಂತ.
हमने खाना बना, हमने चल खाते जा।
मैंने कहा बनाए।
तूने नहीं बना कर बना तो।
ನೋಡ್ರಿ, ಇವ್ರು ಜಗಳ ಇವ್ ಹೇಳಲ್ರಿ. ಈಗೆಲ್ಲ ಓಪನ್ ಆಗಿ ತೋರಿಸ್ತೀನಿ ರೀ. ಎಲ್ಲ ಎಡಿಟ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ. ಮೊದಲ ಹಂಗೇನು ಮಾಡಲ್ಲ, ಈಗ ಓಪನ್ ಆಗಿ ತೋರಿಸ್ತೀನಿ. ನೀವಂತರ ನಿಮ್ಮ ಸಂಸಾರ, ನಿಮ್ಮ ಫ್ಯಾಮ್ಲಿ ಭಾಳ ಚಂದದ, ಹಾಗೆ ಏನಿಲ್ಲ. ನೋಡ್ರಿ ನೋಡ್ರಿ.
अबे केवल मूवी में
ಈಗ ಈಗ ಅವಾಜ್ ಬರಬಾರ್ದು, ಈಗ ಅವಾಜ್ ಬರಬಾರ್ದು. ಮುಚ್ಕೊಂಡು ಚಾ ಕುಡೀರಿ, ಮುಚ್ಕೊಂಡು ತಿನ್ರಿ ಅಷ್ಟೇ.
ಚಾ ತರ್ರಿ.
ಯಾರ್ಯಾರು ಗೇಮ್ ಚೇಂಜ್ ನೋಡಿರಿ ಕಮೆಂಟ್ ಮಾಡ್ರಿ.
ಸೊ ಇದೇ ನಮ್ದು ರಿಯಾಲಿಟಿ ಅದ ರೀ, ಇದೇ ನಮ್ಮ ನಿಜವಾದ ಜೀವನ ರೀ. ಬರೀ ಹಬ್ಬ ಮಾಡಮ್ರಿ ಮಸ್ತಿನ. ನಾನ್ ವೆಜ್ ಅದ ರೀ ಫ್ರೆಂಡ್ಸ್, ಫೇವ್ರೆಟ್ ಎಲ್ಲರದು. ಮತ್ತೆ ಏನ್ರ ಮೀನಾಗಿನ ಮಾಡಮ್?
हाँ हाँ।
ಹಿಂಗೆ ಆರಾಮ.
मीना फ्राई, मीना फ्राई।
ನಿಂಗೆ ಆರಾಮನೆ ತರ್ತೀನಿ ಮಾಡಿ.
ಹೋಳಿಗೆ ಮಾಡಮೇನ ದಿನ ಹೋಳಿಗೆ.
हाँ।
ಮತ್ ಹೋಳಿಗೆ ಮಾಡ್ತೀವಿ, ಮತ್ ಮಮ್ಮಿ ಆರಾಮ್ ತಪ್ತ, ಮತ್ ನನಗೆ ಹೇಳ್ತಿ.
ಮಟನ್ ಮಾಡಿದ್ರೆ ಆರಾಮ್ ತಪ್ಪಾನೆ, ಫಿಶ್ ಮಾಡಿದ್ರೆ ಆರಾಮ್ ತಪ್ಪಾನೆ, ಹೋಳಿಗೆ ಮಾಡಿದ್ರೆ ಆರಾಮ್ ತಪ್ಪಾನೆ.
ಅರೆ
ನೋಡು, ನೀ ಹೋಳಿಗೆ ತಿನ್ನೋ ಚಕ್ಕದ ಆಮೇಲೆ ನಾವು ಕಡುಬು ತಿನ್ಬೇಕಾಗ್ತದೆ.
ಅದೇ.
ಕಡದ ಜೊತೆ ಪುಂಡೆ ಪಲ್ಯ.
ಆಯ್ತಾಯ್ತು, ತಿಂತೀನಿ ಯಾರ್ಯಾರಿಗೆ ಏನೇನು ತಿನ್ನೋದು.
ಹಾಂ, ಠೀಕ್.
ನೋಡ್ರಿ ಫ್ರೆಂಡ್ಸ್, ಈಗ ಶಿವನ್ಯನ ಸಲುವಾಗ ನಾ ಹಾಕ್ಕೊಟ್ಟೆ ನೋಡ್ರಿ, ಪ್ರಣವನ ಸಲುವಾಗ. ತೋ ಈಗ ಅವ್ರೇನು ಒಯ್ದು ಕೇಸಿಂದ ಕೊಟ್ಟು ಬರ್ತಾನೆ ಈಗ ಚಿಕ್ಕಣ್ಣ. ನೋಡ್ರಿ, ಸಂತೋಷ್ ಅವ್ರು ಕೊಡ್ಲಕತ್ತಾರ ಪ್ಲೇಟ. ಇವರಿಬ್ರು ಕೊಡು ಅಂತಂದ್ರೆ ನಾಟಕ ಮಾಡ್ಲತ್ತಾರ. ಒಂದು ಗಂಟೆ ಆಯಿತು. ಪ್ರಣವನ ನೋಡ್ಬಳ್ಳು.
ಪ್ರಣವ್.
ಅದು ಗೇಟ್ ಬಾರಸ್, ಅದು ಎರಡು ಮುಚ್ಚಿದ್ರೆಲ್ಲ ಕಾಣಿಸಲ್ಲ. प्रणव बोले ले नमस्ते, हैप्पी मकर संक्रांति. वो खा लेना अभी. हाँ. ನೋಡಿ ಫ್ರೆಂಡ್ಸ, ಇದು ಏನದ ಅಂದ್ರೆ ನೋಡ್ರಿ, ನಮ್ಮ ಮಾಮರು ವಿಡಿಯೋ ಮಾಡ್ಕೊಂಡು ಕಶ ವೀರಭದ್ರೇಶ್ವರ ಗುಡಿಯಾಗಿಂದ್ರಿ. ಚಿಣಮಗೇರಿ ವೀರಭದ್ರೇಶ್ವರ ಗುಡಿ ನೀವು ನೋಡಿರಲ್ರಿ, ಅಲ್ಲಿದು ಪಾಲ್ಕಿ ಅದ ನೋಡ್ರಿ. ಇದು ಗಂಗಾಸ್ಥಳ ಕರ್ಕೊಂಡು ಹೋಗೋದಂತಂತಾರೆ ನೋಡ್ರಿ, ಅದು ಅದ ನೋಡ್ರಿ. ಎಲ್ಲರೂ ಕಲ್ಕೆಸೇಂದ್ರ ಪಾಲ್ಕಿ ತಗೊಂಡು ಗಂಗಾಸ್ಥಳಕ್ಕೆ ಹೋಗ್ತಾರೆ ಸಂಕ್ರಾಂತಿ ಹಬ್ಬ ದಿನ. ಎಲ್ಲರೂ ಹೋಗಿ ಅಲ್ಲೆಲ್ಲ ಪಾಲ್ಕಿ ಎಲ್ಲ ದೇವರಿಗೆಲ್ಲ ಚಂದ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಎಲ್ಲರೂ ಸ್ನಾನ ಮಾಡಿ ಎಲ್ಲರೂ ದೇವ್ರಿಗೆ ಬೇಡ್ಕೊಂಡು ಒಳ್ಳೇದಾಗಲಿ ಅಂತ ಕೇಸಿಂದ ಖುಷಿ ಖುಷಿ ನಿಂತ ಯಾರ್ಯಾರು ಏನೇನು ಊಟ ಒಯ್ದಿರ್ತಾರೆ ಎಲ್ಲರೂ ಒಬ್ರಿಗೊಬ್ಬರು ಹಂಚಿ ಪ್ರೀತಿ ಅಭಿಮಾನ ವಿಶ್ವಾಸ ನಿಂತ ಊಟ ಮಾಡಿ ಪ್ರೀತಿ ನಿಂತ ಎಲ್ಲರೂ ತಮ್ಮ ತಮ್ಮ ಮನೆಗೆ ಬರ್ತಾರೆ ನೋಡಿ ಫ್ರೆಂಡ್ಸ್. ಇದು ನೋಡೋಕ್ಕಂತೂ ಭಾಳ ಖುಷಿ, ಭಾಳ ಹಬ್ಬನೇ ಹಬ್ಬ ಇರುತ್ತೆ ನೋಡಿ ಫ್ರೆಂಡ್ಸ್. ಮನೆಗೆಲ್ಲ ಹೇಳಕತ್ತೀರಂತ, ಹೋದ ಸಲ ಅಂಬಿಕಾ ಇದ್ದಳು ಎಲ್ಲ ಮಾಡಿ ಕಟ್ಟಿಳಿ, ಈ ಸಲ ಏನು ನೀವು ಹೋಳ್ಗಿನೂ ಮಾಡಿ ಕಟ್ಟಲಾಗಿರ್, ಚಪಾತಿನೂ ಮಾಡಿ ಕಟ್ಟಲಾಗಿರ್, ಜಲ್ದಿ ಜಲ್ದಿ ನಮ್ಮ ಅತ್ತೆರಿಗೆ ಹೇಳಕತ್ತಿರ ನಮ್ಮ ನಾದ್ನಿಯವ್ರಿಗೆ. ಅದಕ್ಕೆ ನಮ್ಮ ನಾದ್ನಿ, ಹ್ಞೂ ಯಪ್ಪ, ಎಲ್ಲ ನಿಮ್ಮ ಸೊಸಿನೇ ಮಾಡ್ತಾಳೆ ತಗೋ, ನಾವೇನು ಮಾಡ್ತೀವೇನಂತ ಹಿಂಗೆ ಹೇಳತ್ತಿರಂತ. ಒಂದು ಖುಷಿ ಆಗ್ತದಲ್ರಿ ನನಗೆ. ಎಲ್ಲದಕ್ಕೆ ಅವ್ರು ಮಿಸ್ ಮಾಡ್ತಾರೆ, ಎಲ್ಲದಕ್ಕೆ ಅವ್ರು ನನಗೆ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ್. ತೋ ಫೋನ್ ಮಾಡಿದ್ರೆ ಹೇಳಕತ್ತೀರಿ, ನಂಗೆ ಖುಷಿ ಐತಿ. ನಿನಗೆ ಆರಾಮಿಲ್ಲವ, ಜಲ್ದಿ ಆರಾಮಾಗು, ಇಲ್ಲ ಅಂತಂದ್ರೆ ಸೀದಾ ಊರಿಗೆ ಬಂದುಬಿಡು, ನೋಡಮಂತ ಏನಾಗ್ತದೆ ಏನು ಏನು ಸುದ್ದಿ ಅಂತ ಹೇಳತ್ತಿರು. ನೋಡಮ್ರಿ, ಇನ್ನು ಮುಂದೆ ಎಲ್ಲ ಲೈಫ್ನಾಗ ಚಂದ ಆಗ್ತದೆ ಏನು ದೇವ್ರ ದಯಲಿಂತ, ಏನು ಹಿಂಗೆ ನಡೀತದೆ, ಕಂಟಿನ್ಯೂ ಆಗ್ತದೆ ಅಂತ ಕಿಸೇಂದ್ರ ನೋಡಮ್ಮಂತ ಹೋಗಿ ಎಲ್ಲರೂ ಮಕ್ಕೊಂಬಿಟ್ರೆ. ನಾ ರಾತ್ರಿ ಎಡಿಟ್ ಮಾಡ್ತೀನಿ, ಎಲ್ಲರಿಗೂ ಡಿಸ್ಟರ್ಬ್ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ನನಗೆ ಫುಲ್ ನಿದ್ದೆ ಬಿಟ್ಟು ಅಂದ್ರೆ ಭೀ ನಾ ಇರ್ಲಿ ಬಿಡು ಅಂತ ಕೇಸಿನ ಎಡಿಟಿಂಗ್ ಮಾಡಕತ್ತೀನಿ. ಇಷ್ಟು ಎಡಿಟ್ ಮಾಡ್ಕೇಸಿ ನಾನು ಮಕ್ಕೊಂಬಿಟ್ಟೆ ನೋಡ್ರಿ ಫ್ರೆಂಡ್ಸ್. ನನಗೆ ಆರಾಮಿಲ್ಲಲಾಗ್ಯದಲ್ರಿ, ಹಂಗಂತ ಕೇಸಿನ. ಪಾಪ ನಮ್ಮ ಮಾಮ ಎಲ್ಲ ಕಿರಲಕ್ಕೆ ಎಲ್ಲಕ್ಕೆ ಹೋಗಿ ಏನ್ರಿ ಚಲೋದಿತ್ತಲ್ಲ, ಒಳ್ಳೇದಿತ್ತಲ್ರಿ ತೋರ್ಸೋದಂತೂ ಅವರೆಲ್ಲ ವಿಡಿಯೋ ಮಾಡಿ ಕಳಿಸ್ತಾರೆ ರೀ.
ನೋಡಿ ಫ್ರೆಂಡ್ಸ್, ನಂದೆಲ್ಲ ಕೆಲಸ ಎಲ್ಲ ಮುಗೀತು, ಎಲ್ಲ ಆಯಿತು. ಚಂದನತ ಸ್ನಾನ ಮಾಡ್ಕೊಂಡು ಭಾಳ ಇಂಪಾರ್ಟೆಂಟ್ ಇದ್ದೀವಿ ಬಟ್ಟೆ ಇದ್ದೀವಿ ಒಂದಿಷ್ಟು, ಅದು ಇದು ಸಣ್ಣ ಪುಟ್ಟ ಗರಂ ಬಟ್ಟೆ, ಒಣಗಾಕೋ ಬಟ್ಟೆ ಒಂದು ಬಕೆಟ್ ಇದ್ದು ಅವೆಲ್ಲ ಚಂದನ ತೆಗ್ನ ತೊಳೆದು ಮಾಡ್ಕೇಸಿನ ಇಟ್ಬಿಟ್ಟೀನಿ. ಆಪ್ಷನ್ ಇಲ್ಲಲ್ರಿ, ಗರಂ ನೀರಾಗೆ ನೆನೆ ಇಟ್ಟು ಸೀನ್ರ ಇಟ್ಬಿಟ್ಟು ಸ್ನಾನ ಮಾಡ್ಲತ್ತಿರ ಪಾರಗಳು ಅವಾಗ. ಈಗ ಸರ ಸರ ಈಗ ಹಿಂಡಾಕ್ಬಿಟ್ಟಿನಿ, ಈಗ ಒಣಗ್ಲಕ್ಕೆ ಹಾಕ್ಬಿಡ್ತೀನಿ. ಈ ವೀಸ್ ಈಗ ಮಷೀನಾಗ ಹಾಕ್ತೀನಿ, ಇವು ಸರ ಸರ ಕೈ ನಿಂತು ಹಿಂಡಿನಿ. ಇವೆಲ್ಲ ಅಂತೂ ಒಗ್ದು ಬಟ್ಟೆಗಳು ಇವೆಲ್ಲ ಮಡ್ಚಿ ಮಾಡಿ ಇನ್ನೂ ವಾಪಸ್ ಇಡ್ಬೇಕೆಲ್ಲ ಮಡ್ಚಿವ ಸ್ವಲ್ಪ ಸ್ವಲ್ಪ ಮ್ಯಾಗ ಆ ಕಡೆ ಈ ಕಡೆ ಆಗ್ಯಾವ. ಈ ಕಡೆ ಅಂತೂ ಹಿಂಗೆಲ್ಲ ಅದ. ಮನೆ ನೋಡ್ರಿ, ನಾವು ಎಷ್ಟು ಚಂದ ಕ್ಲೀನ್ ಸ್ವಚ್ಛ ಮಾಡ್ಕೊಂಡಿನಿ. ಇಲ್ಲಿ ನೋಡ್ರಿ, ಒಂದು ಕಸ ಇಲ್ಲ, ಒಂದು ಏನಿಲ್ಲ, ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡಿನಿ ನೋಡ್ರಿ ನಾ ಇಷ್ಟು ಮನೆ. ಹೆಂಗಾಗಿತ್ರಿ ಮನೆ ಏನೋ ತಿಪ್ಪಿ ತಿಪ್ಪಿ ಎಬ್ಬಸ್ಬಿಟ್ಟಿದ್ರಿ. ಈಗ ರೀ ಇಷ್ಟು ಚಂದ ಸಾಫ್ ಸೂಪ್ ಎಲ್ಲ ಮಾಡೀನಿ. ಇವು ಬಟ್ಟೆ ಮಷೀನ ಹಾಕಿ ಏನು ಮಾಡ್ತೀನಿ ರೀ, ದೇವ್ರ ಪೂಜೆ ಮಾಡ್ಕೋತೀನಿ, ಒಣಗ್ತಾವ. ಛತ್ ಮ್ಯಾಗ ಹಾಕಿ ಬರಲ್ಲ, ಯಾಕಂದ್ರೆ ಸ್ವಲ್ಪ ಇತ್ತು ಬಿಸಿಲು ಬಂದಂಗೆ ಆಗ್ಯದ್ರಿ, ಹಂಗಂತ ಕೆಸಿನ. ತೊ ಬಡ ಬಡ ಈಗ ಮಾಡ್ಕೊಂಬ್ರಿ, ಹೌದಿಲ್ಲ? ನಾವೇ ಮಾಡ್ಕೋಬೇಕು, ಯಾರೂ ಬರಲ್ಲ ಮಾಡಕ್ಕೆ. 2 ದಿನದಾಗ ಎಲ್ಲರಿಗೆ ಸಾಕಾಯ್ತು. ನೋಡಿ ಫ್ರೆಂಡ್ಸ್, ಈಗ ನಾನು ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟೀನಿ. ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ Ambika Santosh kutumba ಕಡೆಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ಕೊತ, ಎಳ್ಳು ಬೆಲ್ಲ ತಿನ್ಕೋತ, ಎಲ್ಲರ ಜೀವನದಾಗ ಸುಖ ಶಾಂತಿ ಹಂಚ್ಕೋತ ಬದಕ್ ಬೇಡಮ್ರಿ. ಯಾಕಂದ್ರೆ 4 ದಿನ ಜೀವನದ ಹೌದು, ಸತ್ತ ಏನೂ ಒಯ್ಯೋದಿಲ್ಲ, ಏನೂ ಮಾಡೋದಿಲ್ಲ. ಸೊ ಲೈಫ್ನಾಗ ಏನು ಬರ್ತದೆ ಬಾ ಅನ್ಕೋತ ಹೋಗೋದಕ್ಕೆ ಹೋಗಿ ಅನ್ಕೋತ ಲೈಫಿಗೆ ಮುಂದೆ ಸಾಗ್ಸಮ್ರಿ, ಹೌದು. ಸೊ ಬರ್ರಿ, ಮುಂದಿನ ಲೈಫ್ನಾಗ ಈಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಾಮಿ. ಇವರಿಬ್ರು ಅಂದ್ರೆ ಇಲ್ಲಿ ಪಾಪ್ಕಾರ್ನ್ ತಿನ್ಕೋತ ಕುಂತಾರ, ಅವ್ರ ಪಪ್ಪ ಅಲ್ಲಿ ಕೆಲಸ ಮಾಡ್ಕೋತ ಕುಂತಾರ. ಸೊ ಅನ್ನ ತಿನ್ತೀನಿ ರೀ, ಅನ್ನನೂ ಗರಂ ಆಗ್ಲಕತ್ತದ, ಪೂಜೆ ಮಾಡತ್ತ ಅನ್ನ ಗರಂ ಆಗ್ತದ ಅಂತ ತಿಳ್ಕೊಂಡಿದ್ದೆ. ಈಗ ತ್ರಿಷಾ ಫ್ಯಾಷನ್ ಅವ್ರು ಕೊಟ್ಟು ಕಳ್ಸ್ಯಾರ ನೋಡ್ರಿ ಡ್ರೆಸ್. ಇಷ್ಟು ಚಂದ ಅದ ರೀ, ಇಷ್ಟು ಕಂಫರ್ಟ್ ಆಗದ ರೀ, ಭಾರಿ ಅದ ನೋಡ್ರಿ ಫ್ರೆಂಡ್ಸ್. ನಾರೇದಕ್ಕೆ ಜಾಕೆಟ್ ಮ್ಯಾಗೆ ಹಾಕೊಂಡು ನೋಡಿ, ಅಂಬ್ರೆಲಾ ಟೈಪ್ ಅದಲ್ರಿ, ಸಖತ್ ಅದ ನೋಡ್ರಿ ಫ್ರೆಂಡ್ಸ್. ಡ್ರೆಸ್ ಅಂತೂ ಏಕ್ದಮ್ ಮಸ್ತ್ ಸೂಪರ್ ಅದ ನೋಡ್ರಿ. ಬಡ ಬಡ ಹೋಗಿ ಅವ್ರ ಐಡಿ ಎಲ್ಲರೂ ಚೆಕ್ ಮಾಡ್ರಿ, ಓಕೆನಾ? ಸೊ ಬರ್ರಿ, ಈಗ ಸ್ವಲ್ಪ ಊಟ ಅದು ಎಲ್ಲ ಮಾಡಮ್ಮ.
ನೋಡ್ರಿ, ಎಷ್ಟ್ ಚಂದ ಕಾಣಿಸ್ಲತ್ತದ ಪೂಜಾ, ಹೌದು.
They worship God that here. क्या लिखा है ये? ए बाबा, ए, ए, ए! क्या लिखा है? ब्लास्ट।
ನೋಡ್ರಿ, ಇವತ್ತು ಭಾಳ ದಿನ ಆಗ್ಬೇಕು, ಇವತ್ತು ಬಿಸಿಲು ಬಂದದ.
ब्लास्ट क्रैकर्स भाई ना, तो फिर बस्ट क्रैकर्स भी हो सकता है।
ಇವರು ಇಲ್ಲಿ ಮ್ಯಾಗ ಬಂದು ಕೂತಾರ ಓದ್ಕೊಳಕ.
They went to their grandmother and asked
full ಬಿಸಿಲು ಬಿದ್ದಾರೆ ಇವತ್ತು ಭಾಳ ದಿನ ಆಗ್ಬೇಕು.
Crackers, but their grandmother asked, "My dear, do you can now wait."
ಇವ್ರದ್ದು ಕೆಲಸ ಮುಗಿಲಾಗ ಏನ ಎಷ್ಟು ತನಕ?
ಆಯ್ತು, ಒಂದು ಅರ್ಧ ಗಂಟೆ ಅಷ್ಟೇ.
ಇನ್ನೊಂದು ಅರ್ಧ ಗಂಟೆ ಅಂತ್ರಿ. ನಾಲ್ಕೈದು ದಿನ ಅವನಿಗೆ ಸಾಕಾಗ್ಯದಂತೆ ಕೆಲಸ ಮಾಡಿ ಮಾಡಿ. ಇವತ್ತು ಒಂದು ಕೆಲಸ ಮಾಡಿಲ್ರಿ ಅವ. ಬೆಳಗ್ಗೆ ಒಂಜ ಕರಿ ಚಾ ಮಾಡಿದ್ ನೋಡ್ರಿ ಅವ್ ಕುಡ್ಲಿಕ್ಕೆ, ಅದು ಒಂದೇ ಖರೆ ನೋಡ್ರಿ. ಒಂದು ಸಿಂಗಲ್ ಅಂತಾರಲ್ಲ, ಈ ಕಡೆಯಿಂದ ಎತ್ತಿ ಈ ಕಡೆ ಇಟ್ಟಿಲ್ಲ ನೋಡ್ರಿ. A to Z ಕೆಲಸ ಎಲ್ಲ ಮುಂಜಾಡ್ದು ಮನಿಯನ್ನ ತಿಪ್ಪಿ ಅದ ಮನೆ ಸ್ವಚ್ಛ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ಅವ್ರಿಗೆ ಮೂರು ಮಂದಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ, ಭಾಂಡೆ ತೊಳೆದು, ಊಟ ಎಲ್ಲ ಗರಂ ಮಾಡ್ಕೊಂಡು, ದೇವ್ರ ಪೂಜೆ ಮಾಡ್ಕೋಬೇಕಂತಂದ್ರೆ ಏಳಾಯ್ತು ನೋಡ್ರಿ ನನಗೆ. ಹೆಂಗೆ ಅನಿಸ್ಲತ್ತ ಸಂತೋಷ್ ಲೈಫ್?
ಹ್ಞೂ, ಭಾರಿ ಅದ.
4 ದಿನ ಮಾಡೋ ಸಲುವಾಗಿ ಮತ್ತು ಮ್ಯಾಗಿನ ಆರಾಮ ಇರ್ಲಾರ್ದಕ್ಕ ಹೊರಗಿನಿಂದ ಊಟ ಬಂದದ್ರಿ ಮಧ್ಯಾಹ್ನಕ್ಕೆ. ಮತ್ತು ಅನ್ನ ಸಾರು ತತ್ತಿ, ಅನ್ನ ಸಾರು ತತ್ತಿ ಪಾರ್ಗಳಿಗೂ ವಜ್ಜಿ ಆಗ್ಬಿಟ್ಟೈತಿ ನೋಡಿ. ಅವರಿಬ್ರು ಬಟ್ಟೆ ಹಾಕಿ ಬರ್ಲಕ್ಕೆ ಹೋಗ್ಯಾರ್ರಿ ಛತ್ ಮ್ಯಾಗ. ಅವ್ನು ಒಟ್ಟು ಬಟ್ಟೆ ಒಣಗ್ಸಿ ಒಣಗ್ದಿ ಒಣಗ್ದಿ. ಏ ಜಗಳ ಆಡ್ಬೇಡ್ರಿ. ಈಗ ಬಂದಾರ ನೋಡ್ರಿ. ಈಗ ಕೈ ತಕೋರಿ, ಸೀದಾ ಡೈರೆಕ್ಟ್ ಹೋಗ್ರಿ, ಕಿಚನ್ನೇ ಹೋಗ್ರಿ, ಕೈ ತಕೋರಿ, ಊಟ ಮಾಡಮ್. ಓಕೆ ಓಕೆ, ಹ್ಞೂ, ಕೈ ತಕೋರಿ ಹೋಗಿ. ನಿನ್ನ ಮಾರಿ, ನಿನ್ನ ಮಾರಿ.
ನೋಡ್ರಿ, ಜಸ್ಟ್ ಊಟ ನಡೆದ ನಮ್ಮದು, ಸ್ಟಾರ್ಟ್ ಮಾಡೀವಿ.
ಊಟ ಮಾಡಮಿ.
ಊಟ ಮಾಡಮ್ ಬರ್ರಿ.
ಬರ್ರಿ ಊಟ ಮಾಡಮ್. ಅದೇ ನಿನ್ನಿದೆ ಅಡುಗೆ ಅದ ಎಲ್ಲ, ಅದೇ ಗರಂ ಮಾಡೋದೇ ಊಟ ಮಾಡಕತ್ತೀವಿ. ನೋಡಮ್ಮ, ಸಂಜೆಗೆ ಏನಾರೇ ಮಾಡಮ್ರಿ ಸ್ಪೆಷಲ್ ಆಗಿ.
ಏನಾರ ರುಚಿ ಮಾಡ್ಲಾ ಮಮ್ಮಿ? ಮಮ್ಮಿ ಬಾಳಿ ಕೈ ಅದಲ್ಲ.
ನೀ ಅಲ್ಲಿ ಊಟ ಮಾಡ.
है ना ಮಮ್ಮಿ?
ನೋಡ್ರಿ, ಸುಮ್ ಜರ ಹೊರಗೆ ಹೊಂಟಿದ್ದೆವು, ಬಿಸಿಲು ಬಿದ್ದದ ಇವತ್ತ. ಸೊ ಹಾಗಾಗಿ ಬಿಸಿಲಾಗ ಒಂದ್ ಜರ ತಿರುಗಾಡ ಬರ್ಬೇಕಂತ ಹೇಳಿ ನಡೆದಿದ್ದೆವು ಸುಮ್ಮನೆ.
ಬಿಸಿಲು ಕಾಸ್ಕೊಂಡು ಪಾರ್ಕಿಗೆ ಹೋಗೋರು ನೋಡಿ.
ಹಿಂಗೆ ಅದ ನಮ್ಮಲ್ಲಿ.
ಅಲ್ಲಿ ಮನ್ಯಾಗ ಶೇಂಗಾ ಅವ ತಗೋರಿ ಅಂತ ತಂದೀನಿ, ಯಾರು ತಗೊಂಡಿಲ್ಲ.
ಅರೆ, ನಾವ್ರೆ ಪಾಪ್ಕಾರ್ನ್ ತಗೊಂಬಂದಿಲ್ಲ.
ಓ, ಪಾಪ್ಕಾರ್ನ್ ನೋಡ್ರಿ, ಮುಖ ನೋಡ್ರಿ.
Mummy, my car.
Mummy, Ultra technology car.
ಆಯ್ತು. ಅಲ್ಲಿ ನಿಂಬಲ್ಲಿ ಅವ, ನನ್ನ ಬಲ್ಲಿ ಇಲ್ಲ, ನಮ್ಮಲ್ಲಿ ಫೋನ್ ಪೇದಾಗೆ ಅವ ರೊಕ್ಕ. ಎಲ್ಲ ನನಗೆ ಕೇಳ್ತಾನೆ ಶಾಣೆ ಅವನ ಇವ ಭಾಳ. ಶೇಂಗಾ ಒಂದೇ ತೊಗೊಂಡಿದ್ದಿಲ್ಲ?
ಇವು ಏನವ?
ಎಷ್ಟು ತೊಗೊಂಡಿದ್ದು? 20 ರೂಪಾಯಿ ತೊಗೊಂಡಿದ್ದೆ.
ಇವು ಏನವ?
20 ರೂಪಾಯಿ ಸಾಕು. ಇವಕ್ಕೂ ತಿಲ್ಕೂಟ್ ಅಂತಾರೆ, ತಿಲ್ಕೂಟ್ ಅಂತಾರೆ. ನಮ್ದು ಐತಿಲ್ ಶೇಂಗಾ ಬೀಸ್ಕೆಗೆ ಏನು ಠೀಕ್ ನೋಡಿ. ಮತ್ತೇನ್ರ ತಗೋದೇನು?
बोटिंग का इसमें पकड़ो।
ಬಸ್.
मैडम, आपके घर।
ಮಿಕ್ಕುಂದು ಫುಲ್ ಹೆಲ್ಪಿಂಗ್ ನೇಚರ್. ಆರಾಮ್ಸೆ ಮಿಕ್ಕು, ಬೀಳ್ಸಂಗಿದ್ದಿ ಅವನಿಗೆ. ಆರಾಮ್ಸೆ ಧೀರೆ ಧೀರೆ ಲೇ ಜಾ. ಅವನಿಗೆ ಹಿಡ್ಕೊಂಡೇ ಹೊಂಟ ನೋಡ್ರಿ.
ಬಿದ್ರೆ
ಚಿಕ್ಕು, ಸಾವ್ಕಾಸ. ನೀವು ಹೆಲಿಕಾಪ್ಟರ್ ಅನ್ಲಕ್ ಹೋಗಿ ನೀ ಏನ್ ಅಂದಿಶ್ರೀ?
ಅಲ್ಲಿ ಒಂದು ಉಳಿಯಲ್ಲ ಅನ್ನೋರು.
ಅಲ್ಲಿ ಒಂದು ಉಳಿಯಲ್ಲ ನೋಡ್ ಪಪ್ಪ. ಸಾವ್ಕಾಸ್ರಮ್ಮ.
ನೋಡ್ರಿ, ಎಲ್ಲ ಬಿಸಿಲು ಕಾರ್ಯಕ್ರಮ ಮುಗೀತು. ಈಗ ತಗ್ಗಲ್ಕತ್ತ ತಣ್ಣಗೆ ಹೊಲತ್ತ ನಡೆದೇವು ಮನೆಗೆ.
ಈ ಕಲ್ ನೋಡಲ್, ಲಿಟಲ್ ಮೋಸಂಬಿಗಳು ನೋಡ.
ತಗೊಂಬ ಒಂದ.
ಹೌದಿಲ್ಲ? ನಡಿ.
ಹಂಗೆ ಅವ ಬಂದ ಮಾಲಿ ಹೊಡಿತಾನ, ಹೊಡಸ್ಕೋರಿ.
ಅಲ್ಲಿ ನೋಡ್ರಿ, ಅಲ್ಲಿ ಮ್ಯಾಗ. ಇವು ನೋಡ್ರಿ, ಎಷ್ಟು ಕ್ಯೂಟ್ ಕಾಣಿಸಕತ್ತಾವ ನೋಡ್ರಿ. ಮೋಸಂಬಿ ಗಿಡದ ನೋಡ್ರಿ ಇದು. ತಳಗ ಏನು ಇಲ್ರಿ, ಕಾಯಿಗಳು ಪೂರ ಚೆಂಡಕ್ಕೆ ಆಗ್ಯಾವ್ರಿ ಈಗ. ಹೌದಿಲ್ಲ? ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಸಕ್ಷಮ್ ಭಾರತಿ ಬಂದೀನಿ. ಸೊ ನಮ್ಮ ಮ್ಯಾಮ್ ನೋಡ್ರಿ, ಪಾಪ ನನ್ನ ಸಲುವಾಗಿ ಎಲ್ಲ ತೆಗೆದಿಟ್ಟಾರ ನೋಡ್ರಿ. ತಿಲ್ಕುಟ ವಿತ್ ಏನಂತಾರೆ ಇದಕ್ಕೆ, ಲಡ್ಡು ಅದ ನೋಡ್ರಿ ಇದು. ನಮ್ಮ ಕಡೆಗೆ ನಾವು ಇದ್ರದ್ದು ಲಡ್ಡು ಅಂತೀವಲ್ರಿ, ಎಳ್ಳಿನ ಲಡ್ಡು. ಸೊ ಇದು ಎಲ್ಲ ಅದ ನೋಡಿ. आप इसको क्या बोलते हो? इसको तिल के लड्डू. ಇದಕ್ಕೆ ತಿಲ್ಕುಟ್ ಲಡ್ಡು ಅಂತಾರೆ ನೋಡ್ರಿ. ಸೊ ಎಲ್ಲರೂ ಇಲ್ಲ ನೋಡಿಲ್ಲ. ಅಂಕುಶ, ಅಮಿತಾ ಮ್ಯಾಮ್, ए देखो रे, इधर कोई नहीं देख रहा क्या?
Hello, hello guys, what's up?
WhatsApp करता है देखो ये. ಸೊ ಇವರೆಲ್ಲರದೀಗ ನೇಲ್ ಆರ್ಟ್ ನಡ್ದದ ನೋಡ್ರಿ. ಬಾಮಿಕ ಅಂದಿರು. ಸೊ ಬಂದಿದ್ದ. ಹಾಯ್. ತೋ ಸ್ವಲ್ಪ ತಿನ್ಕೇಸಿಂದ್ರ ಹೋಗ್ಬಿಡಮ್ರಿ ಮ್ಯಾಮ್ ಬಾ ಅಂದಿದ್ರು. ಸೊ ಅದಕ್ಕೆ ಬಂದಿ ನೋಡ್ರಿ ನಾನು.
एकदम वाइट होता है।
पता है मैम, chiku miku बोल रहे तुम्हारी मैम ने तुम्हें बुलाया है, चल हम तुझे छोड़ के आएंगे। पता है यहाँ तक छोड़ के गए वो तीनों मुझे आके, <laughs> तीनों आके मुझे छोड़ के गए।
ನೋಡ್ರಿ, ಬದ್ನಿಕಾಯಿ ತೊಲತಾಳಿಕೆ. ಬದ್ನಿಕಾಯಿ ತೊಗೊಂಡು ಏನು ಮಾಡ್ತಾಳೆ ನಾವು ಗೊತ್ತಾ?
ಬದ್ನಿಕಾಯಿ ಪಲ್ಯ ಚಪಾತಿ ಮಾಡಾಮಿ, ಮತ್ತೇನು ಮಾಡಾಮಿ?
ಅಚ್ಚಾ.
ಉಂಡು ಸಾಕು.
ಚಳಿ ಮಾತ್ರ ಅದ.
ನೋಡ್ರಿ ಫ್ರೆಂಡ್ಸ್, ನಾವೇನು ತೊಗೊಂಬಂದೀವಿ ಅಂದ್ರೆ ಉಳ್ಳಾಗಡ್ಡಿ ತಪ್ಪಲು ಮತ್ತಂದ್ರೆ ಬದ್ನೆಕಾಯಿ ತೊಗೊಂಡು ಬಂದೀವಿ ನೋಡ್ರಿ. ಚಿಕ್ಕು ಮಿಕ್ಕು ಖಜೂರಿ, ಪಾಪ್ಕಾರ್ನ, ಶೇಂಗಾ ಎಲ್ಲ ತಿನ್ಸಿ ತಿಂದು ತಿನ್ಸಂತೀವಿ ನೋಡ್ರಿ. ತಿಂದು ಎಲ್ಲ ಅಲ್ಲಿದಲ್ಲೇ ಹೆಂಗೆ ಒಕ್ಕಟ್ಟು ಹೋಗ್ಬಿಟ್ಟಾರೆ ನೋಡ್ರಿ. ಟ್ಯೂಷನ್ಗೆ ಹೋದಾಗ ಅವ್ರ ಪಪ್ಪ ಅಂದ್ರೆ ಕೆಲಸ ಮಾಡ್ಕೊತ ಕುಂತಿರು. ಮ್ಯಾಗಿಂದ ಹೋಗಿ ಬಟ್ಟೆ ತೊಗೊಂಡು ಬಾ ಅಂತ ಕಳ್ಸೀನಿ ರೀ ಅವನಿಗೆ. ನೋಡಿ ಕತ್ತಲೈದು ವಾಪಸ್ಸೆ, ಚಳಿಯಿಂದ ಚಳಿ ಅಲ್ಲತ್ತದ. ನಾನು ಕ್ಲಾಸಿಗೆ ಹೋಗಿದ್ದೆ, ಮ್ಯಾಮ್ ಬಾ ಬಾ ಅಲ್ಲತ್ತಿದ್ರು. ಆದರೆ ಮೂಡು ಚಂದ ಇದ್ದಿಲ್ಲ, ಆರಾಮೊಂದು ಇರಲಾಗಿತ್ತು. ಕ್ಲಾಸ್ ನೋಡ್ದವ 15 ದಿನ ಆಯ್ತು ನೀ ಕ್ಲಾಸಿಗೆ ಬಂದಿಲ್ಲ, ಬಾ ಅಂಬಿಕಾ ಅಂತ ಕೇಸಿ ಫೀಸ್ ಕಟ್ತೀನಿ ರೀ. ಹಾಗೆ ಬಿಟ್ಟೆ ಬಿಡ್ತೀನಿ ನೋಡಿರಿ. ಕ್ಲಾಸಿಗೆ ಹೋಗಲ್ಲ, ಕ್ಲಾಸಿಗೆ ಹೋಗಲ್ಲ. ನಂದು ಒಂದು ಇದು ಜಾಕೆಟ್ ಹಾಕೋತೀನಿ ರೀ, ಬಟ್ಟೆ ತೆಗೆದು ಕೇಸಿ ಏನ. ಬಟ್ ನಿಮ್ಮೆಲ್ಲರಿಗೆ ಕುರ್ತಿ ಹೆಂಗೆ ಚಂದ ಅನ್ನಿಸ್ತಲ್ರಿ? ನನಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಯದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ಇವರಿಬ್ಬರು ಬಂದ್ರಿ ಈಗ ಟ್ಯೂಷನ್ಲಿಂತ. ಬರೋ ತಡ ಇದನ್ನು ತಿನ್ಕೋತ ಕುಂತಾರ ಈಗ.
ಹಬ್ಬ ಅದು ತಿನ್ನೋದು ಕುಂದ್ರದು, ಬರೀ ಅದೇ ಒಂದೇ ಕೆಲಸ.
ಈ ಕಡಿನ ಕೆಲಸ ನಡೆದ ಇವ್ರದ್ದು, ಅದು ಇದು ಅನ್ಕೋತು.
ಈಗ ಆರಾಮಾಯ್ತಲ್ರಿ ನನಗೆ ಸ್ವಲ್ಪ ಆರಾಮಾಯ್ತಂದ್ರೆ ಸಂತೋಷ ಟೊಂಕ ಬ್ಯಾನಿ ಅಲ್ಲತ್ತದಂತ್ರಿ, ಕೈ ಬ್ಯಾನಿ ಅಲ್ಲತ್ತ, ಮತ್ತೇನಲ್ಲ ಸಂತೋಷ?
ಬಸ್, ಈಗ ಸದ್ಯಕ್ಕೆ ಇವೆ ಬ್ಯಾನ್ ಆತ.
ಆ?
ಇವೇ ಬ್ಯಾನಿ ಮತ್ತೆ.
ಯವ್ವ, ನನಗೀಗ ಆರಾಮ ಅಲ್ಲತ್ತದ, ಈಗ ಅವನಿಗೆ ಆರಾಮ್ ತಪ್ಪಾಗತ್ತದಂತ್ರಿ. ಸುಮ್ಮ ಎದ್ದಿನಂದ್ರೆ ನನ್ನ ಮಕ್ಕಳ ಸಲುವಾಗಿ ನಾ ಎದ್ದಂಗೆ ಆಗ್ಯದ್ರಿ.
ಒಳ್ಳೆ ನನಗೆ ನಿದ್ದೆ ಉಂಟು ನನಗೆ. ನೋಡಂಬರ್ ಏನು ಅಡುಗೆ ಮಾಡ್ತಾರ, ಫೈನಲ್ದಾಗ ಹೇಳ್ತೀವಿ. ನೋಡ್ರಿ, ಆರಾಮಾಗಿದೆ ನನ್ನ. ಇವೆಲ್ಲ ಹರ್ಕೊಂಡು ಕೂತ್ಬಿಟ್ಟಾಳ. ಜರ ಆರಾಮಾಗಿದೆ ನನ್ನ. ಮತ್ತು ಆಮೇಲೆ ಕುಂದಿರ್ತಾಳ. ಹೇಳಕತ್ತಿನ ಮಾಡ್ತೀನಿ ಬಿಡು ಅಂದ್ರೆ ಬಿಡಲ್ಲ.
ಪಾಪ ಒಂದು ಕೆಲಸದ ಆಫೀಸ್ದಾಗೆ ದಿನ ಪೆಂಡಿಂಗ್ದಾಗ ಹೋಶಾನ. ನೀನು ನೀವು ಮಾಡ್ಕೊ, ನಾನು ನಾ ಮಾಡ್ಕೊತೀನಿ ಅಲ್ಲತ್ತೀನಿ, ಹೌದಿಲ್ಲ?
ಹ್ಞೂ.
ನಾ ಏನೇನು ಮಾಡ್ಬೇಕಲ್ಲತ್ತೀನಿ ರೀ, ಒಂದಿಟ್ಟು ಟಮಾಟೆ ಚಟ್ನಿ. ನನಗೆ ಟಮಾಟೆ ಚಟ್ನಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಫ್ರೆಂಡ್. ಮತ್ತಂದ್ರೆ ಬದ್ನಿಕಾಯಿ ಪಲ್ಯ ಹಾಕಿ ಮಾಡ್ಲತ್ತೀನಿ ರೀ. ಇವು ಹಸಿ ಉಳ್ಳಾಗಡ್ಡಿ ಹಾಕಿ ಬದ್ನಿಕಾಯಿ ಪಲ್ಯ, ಟಮಾಟ್ಯ, ಇವು ಇವೆರಡು ಮತ್ತು ಇವು ಒಂದಕ್ಕೆ, ಇವೆರಡು ಒಂದಕ್ಕೆ. ಕೊತ್ತಂಬರಿ ನೋಡ್ರಿ ತರ್ತೀನಿ ರೀ, ಸೋಸ್ತೀನಿ ರೀ. ಈಗ ಅಕ್ಕಿ ಹಿಂಗೆ ಒಣಗಿಸ್ತೀನಿ ರೀ, ಮತ್ತು ಒಕ್ಕಾಡ್ಬಿಡ್ತೀನಿ ರೀ. ಹಿಂಗೆ ಆಗ್ಲತ್ತದ ನೋಡ್ರಿ ಫ್ರೆಂಡ್ಸ್.
ಈಗ ಚಟ್ನಿ ಸಲುವಾಗಿ ಇದು ಬೆಳ್ಳುಳ್ಳಿ ಬಡ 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 ಈಗ ಮಾಡಮ್ರಿ ಅಡಿಗೆ. ಹೌದು. ನಾನು ನೋಡಿ ಫ್ರೆಂಡ್ಸ್, ಈಗ ಏನು ಮಾಡ್ಕೊಲತ್ತೀನಿ ಅಂದ್ರೆ ಸ್ವಲ್ಪ ಕಗ್ ಟೊಮೆಟೊ ಚಟ್ನಿ, ಬದ್ನಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೆ ನಾನು ತೊಗೊಂಡಿನಿ ಅಂದ್ರೆ ಬದ್ನಿಕಾಯಿ ಪಲ್ಯ ಮಾಡ್ಸಲ ಬದ್ನಿಕಾಯಿ ತೊಗೊಂಡಿನಿ, ಹಸಿ ಉಳ್ಳಾಗಡ್ಡಿ ತಪ್ಪಲು ತೊಗೊಂಡಿನಿ ಮತ್ತು ಟೊಮೆಟೊ ತೊಗೊಂಡಿನಿ. ನೀವು ಮೂರು ಇದ್ರಾಗ ಹಾಕಕ್ಕೆ ತೊಗೊಂಡಿನಿ. ಮತ್ತು ಹಸಿ ಉಳ್ಳಾಗಡ್ಡಿ, ಕಗ್ ಟೊಮೆಟೊ, ಬೆಳ್ಳುಳ್ಳಿ ಮತ್ತಂದ್ರೆ ಮೆಣ್ಸಿನ್ಕಾಯಿ, ಕೊತ್ತಂಬರಿ ಎದಕ್ಕೆ ತೊಗೊಂಡಿನಿ ಅಂದ್ರೆ ಕಗ್ ಟೊಮೆಟೊ ಸಲುವಾಗಿ ತೊಗೊಂಡಿನಿ. ನೀವೆಲ್ಲ ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಫ್ರೈ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಟೊಮೆಟೊ ಚಟ್ನಿ ಮಾಡೋ ಸಲುವಾಗಿ ಇದು ಉಳ್ಳಾಗಡ್ಡಿನ ತೊಗೊಂಡಿದ್ದು ನೋಡ್ರಿ ನಾ, ನೀರು ಬಿಡ್ಲಕತ್ತದ್ರಿ ಭಾಳ, ಇದು ಕಾಣಿಸ್ಬೇಕಾಗ್ತದ. ಇದ್ರ ಟಮಾಟ್ಯ ಮತ್ತಂದ್ರೆ ಉಳ್ಳಾಗಡ್ಡಿ ತಪ್ಪಲು ಮತ್ತು ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಹಾಕೇಸಿ ಏನ್ರ ಈಗ ಚಂದನ ಸ್ವಲ್ಪ ಎಣ್ಣೆ ಹಾಕಿದಕ್ಕೆ ಫ್ರೈ ಮಾಡ್ಕೊಳತ್ತೀನಿ. ಇಟ್ಟು ನೀರು ಆಣದ್ಬೇಕು ತಕ್ಕೊಂಡು ಆಮ್ಯಾಗ ಇದಕ್ಕೆ ಏನು ಮಾಡ್ಕೊತೀನಿ ರೀ, ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಅದ್ರಾಗ ಸ್ವಲ್ಪ ಏನು ಮಾಡ್ತೀನಿ ರೀ, ಉಪ್ಪು ಹಾಕೋತೀನಿ ರೀ, ಸ್ವಲ್ಪ ಉಪ್ಪು. ಮತ್ತಂದ್ರೆ ಇಲ್ಲಿ ನೋಡ್ರಿ, ನಾ ಏನು ಮಾಡಿ ಅಂದ್ರೆ ಇದು ಶೇಂಗಾ ಹಿಂಡಿ ಅಂದ್ರೆ ಪಲ್ಯಕ್ಕೆ ತೊಗೊಂಡಿನಿ. ಈಗ ಇದು ಅವ್ರ ಜೋಡು ಒಂದು ಸ್ವಲ್ಪ ಚೇಚ್ಕೊಂಡಿನಿ ರೀ ನಾ ಇದ್ರ ಸಲುವಾಗಿ, ಚಟ್ನಿ ಸಲುವಾಗಿ ಅಂತ. ಮತ್ತಂದ್ರೆ ಇಲ್ಲಿ ಕೊತ್ತಂಬರಿ ಇಟ್ಟೀನಿ ನೋಡ್ರಿ. ಚಂದನತ ಹಾಕಿ, ಉಪ್ಪು ಹಾಕಿ ಚಂದದ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ರೀ. ಆಮೇಲೆ ಪಲ್ಯ ರೆಡಿ ಮಾಡ್ಕೊತೀನಿ ರೀ ಬಡ ಬಡ.
ನೋಡಿ ಫ್ರೆಂಡ್ಸ್, ಈಗ ಪಪ್ಪ ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕ್ಲತ್ತಾರ, ಮತ್ತಲ್ಲಿ ಮಮ್ಮಿ ಅಡಿಗೆ ಮಾಡ್ಲತ್ತಾರ ನೋಡ್ರಿ.
ಹೌದು.
ಇಬ್ರು ಕೆಲಸ.
ನೋಡಿ ಫ್ರೆಂಡ್ಸ್, ಈಗ ಬಿಸಿ ಬಿಸಿ ಚಜ್ಜಕ್ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಏನೇನು ಮಾಡತ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಈಗ ಇಲ್ಲಿ ಎಣ್ಣೆ ಗರಂ ಆಗ್ಯದ, ಬದ್ನಿಕಾಯಿ ತೊಗೊಂಡೀನಿ ರೀ, ಮತ್ತಂದ್ರೆ ಉಳ್ಳಾಗಡ್ಡಿ ತಪ್ಪಲು ತೊಗೊಂಡೀನಿ ರೀ, ಟಮಾಟೆ ತೊಗೊಂಡೀನಿ, ಶೇಂಗಾ ಹಿಂಡಿ ತೊಗೊಂಡೀನಿ ರೀ, ಖಾರ ಪುಡಿ ತೊಗೊಂಡೀನಿ, ಉಪ್ಪು ತೊಗೊಂಡೀನಿ, ಅರಿಶಿನ ತೊಗೊಂಡೀನಿ, ಸ್ವಲ್ಪ ಮಸಾಲೆ ಖಾರ ತೊಗೊಂಡೀನಿ, ಮತ್ತಂದ್ರೆ ಕೊತ್ತಂಬರಿನೂ ಕಟ್ ಮಾಡಿ ಇಟ್ಟೀನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ಎಲ್ಲದ. ಈಗ ಬಡ ಬಡ ನಾನು ಏನು ಮಾಡ್ತೀನಿ ರೀ, ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಆ್ಯಸ್ it is 20 ಸಲ ತೋರ್ಸೋದೇನು, ಬಡ ಬಡ ಮಾಡ್ಕೊತೀನಿ ರೀ. ಟೊಮೆಟೊ ಈಗ ಚಟ್ನಿ ಅದಲ್ರಿ, ತಣ್ಣಗಾಗ್ಯದ, ಇದು ಪೀಸ್ಕೋತೀನಿ ಭೀ ಹಂಗೆ ಇದು ಮಾಡ್ಕೋದು ಬಡ ಬಡ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಬದ್ನಿಕಾಯಿ ಪಲ್ಯ ರೆಡಿ ಆಗ್ಲಕತ್ತದ, ನೋಡಕ್ಕೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಇಷ್ಟು ಮಸಾಲೆ ಹಾಕಿನ, ಬದ್ನಿಕಾಯಿ ಹಾಕಿ, ಉಳ್ಳಾಗಡ್ಡಿ, ಟಮಾಟೆ ಎಲ್ಲ ಹಾಕಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಸಿನ ಎಲ್ಲ ಹಾಕಿಸಿ ಏನು ಮಾಡೀನಿ ಅಂದ್ರೆ ಇದಕ್ಕೆ ಚಂದ ಅನ್ನತ್ತ ನಾ ಏನು ಮಾಡತ್ತೀನಿ ಈಗ ಫ್ರೈ ಮಾಡ್ಕೊಳತ್ತೀನಿ. ಇದೀಗ ಫ್ರೈ ಆಗಿದ್ದು ಎಲ್ಲ ಹಾಕಿಸಿನಿ ಮತ್ತು ಫ್ರೈ ಆಗ್ಲಕತ್ತಿದ್ದು ಆಲಿ ಅನ್ಕತನ ನಾ ಏನು ಮಾಡ್ಕೊತೀನಿ ಅಂದ್ರೆ ನೋಡ್ರಿ, ಇದನ್ನ ಉಳ್ಳಾಗಡ್ಡಿ ಚಟ್ನಿ ಸಲುವಾಗಿ ತೊಗೊಂಡಿದ್ದಲ್ರಿ. ಇದಕ್ಕೆ ಈಗ ಏನು ಮಾಡ್ಕೊತೀನಿ, ಬಡ ಬಡ ಪೀಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಹೌದು, ಏನು ಒಂದು ಕೆಲಸ ಸುಮ್ಮನೆ ನಿಂದ್ರಕ್ಕಿಂತ ಬೆಸ್ಟ್. ಹಂಗೆ ಈಗ ಚಪಾತಿನೂ ಲಟ್ಟಾಸ್ಕೊತೀನಿ ರೀ ಬಿಸಿ ಬಿಸಿ. ಇರುವ ಟೈಮಿಗೆ ಒಂದ್ನಾಲ್ಕು ಭಾಂಡೆ ಅವ ರೀ, ಇವು ಸರ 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 ತೊಳ್ಕೊತೀನಿ. ಹಂಗೆ ಆದಂಗೆ ಆದಂಗೆ ತೊಳಿಲಿಕತ್ತೀನಿ ರೀ. ಒತ್ತಟ್ಟೆ ಅಂತಂದ್ರೆ ಆಗಂಗಿಲ್ಲ ಅಲ್ರಿ, ಹಂಗಂತೇಸಿ.
ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಳ.
ರೊಟ್ಟಿ ಅಂದ್ರೆ ಚಪಾತಿ.
ಚಪಾತಿ.
ಕಡೆಗೆ ರೊಟ್ಟಿ ಅಂದ್ರೆ ಜೋಳದ ರೊಟ್ಟಿಗೆ ಅಂತಾರಲ್ಲಿ.
ಈ ಕಡೆ ರೊಟ್ಟಿ ಅಂತಂದ್ರೆ ಚಪಾತಿಗೆ ಅಂತಾರ್ರಿ, ನಾವು ರೊಟ್ಟಿ ಅಂದ್ರೆ ನಾವು ಜೋಳದ ರೊಟ್ಟಿಗೆ ಅಂತೀವಿ ರೀ.
ರುಮಾಲಿ ರೋಟಿ ಅಂತಾರೆ, ರೋಟಿ ರೋಡಿ. ರೋಡಿ ರೋಡಿ.
ನಾವು ದೊಡ್ಡ ದೊಡ್ಡ ಎಷ್ಟು ಮಾಡ್ತೀವಲ್ಲ, ನಾವೇನು ತಗಡ ಚಪಾತಿ ಮಾಡ್ತೀವಲ್ರಿ, ಅದಕ್ಕೆ ಈ ಕಡೆ ರುಮಾಲಿ ರೋಟಿ ಎಲ್ಲರಿಗೂ ಗೊತ್ತೇ ಅದ ಬಿಡು, ನಾ ಹೇಳೋದೇನದ.
ಅದು ಹಿಂಗೆ ಪೂರ ರುಮಾಲ್ನ ಪ್ಲೇಟ್ ಬರೋದಕ್ಕೆ ಹಿಂಗೆ ಹಂಗೆ ಫ್ಲೇಮ್ನಾಗ ಇಟ್ಕೆ ಅದಕ್ಕೆ ಹಂಗೆ ಸ್ವಲ್ಪ ಬಾಲ್ ಮಾಡ್ಕೆ ಹಿಂಗೆ ಹಿಂಗೆ ಮಾಡ್ರಿ, ಆಯ್ತು ಆತು.
ನನಗರೆ ಖರೆ ಹೇಳ್ತೀನಿ ರೀ, ಲಿಟ್ರಲಿ ಇಷ್ಟು ಬಾಡಿ ಪೇನ್ ಅಲ್ಲತ್ತದ್ರಿ, ಇಷ್ಟು ಖತರ್ನಾಕ ಹಿಟ್ಟು ನಾದಿದ್ದಕ್ಕೆ ಇದು ಕೈ ಮೊದಲು ನಂಗೆ ಸಟ್ ಸಟ್ ಹೊಡ್ಲತ್ತದ ನೋಡಿ. ನಂಗೆ ಚಪಾತಿ ಮಾಡ್ಬೇಕಂದ್ರೆ ಮನ್ಸಾಗಲ್ಲ ಆಗ್ಯದ. ಬಟ್ ಈಗ ನಾದಿನ, ಈಗ ಆಪ್ಷನ್ ಇಲ್ಲಲ್ರಿ ಬೇರೆ ಹೋದಿ ಹಂಗತ್ ಮಾಡ್ಲತ್ತೀನಿ ನೋಡ್ರಿ ನಾ. ನೋಡ್ರಿ, ಈಗ ಅಡುಗೆದು ಎಲ್ಲ ರೆಡಿ ಆಗ್ಯದ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಚಜ್ಕ ಮಾಡೀನಿ ರೀ, ಮತ್ತಂದ್ರೆ ಚಪಾತಿ ಮಾಡೀನಿ, ಟಮಾಟೆ ಚಟ್ನಿ ಮಾಡೀನಿ ರೀ, ಬದ್ನಿಕಾಯಿ ಪಲ್ಯ, ಮತ್ತಂದ್ರೆ ರೈಸ್ ಮಾಡೀನಿ ನೋಡ್ರಿ. ಇದೇ ಸಂಕ್ರಾಂತಿ ಸ್ಪೆಷಲ್ ಅಂತ ತಿಳ್ಕೊಂಬಿಡ್ರಿ ನಮ್ಮ ಮನೆ ಊಟ. ಬರ್ರಿ ಈಗ ಊಟ ಮಾಡಾವ್ರಿ. ಇದನ್ನು ಬ್ಯಾಡ ಬ್ಯಾಡ ಅನ್ಕೋತೆ ಆಗ್ಯದ್ರಿ. ಒಂದು ಬದ್ನಿಕಾಯಿ ಪಲ್ಯ, ಚಪಾತಿ, ರೈಸ್ ಬೇಕಂದಿರು. ಚಜ್ಜಕ ಚಟ್ನಿ ನಾನು ನನ್ನ ಕಡೆ ನಿಂತು ಮಾಡೀನಿ ನೋಡ್ರಿ.
ನೋಡ್ರಿ, ಈಗ ಜಸ್ಟ್ ಊಟ ನಡೆದ ನಮ್ಮದು. ಸಜ್ಜಕ, ಬದ್ನಿಕಾಯಿ ಪಲ್ಯ, ಟೊಮೆಟೊ ಚಟ್ನಿ, ಚಪಾತಿ. ಸೇಮ್ ಜರ ಊರ್ ಸ್ಟೈಲ್ದ ನಡೆದ್ರೆ ಊಟ ಖರೆ. ನೋಡಣ ಏನಾಗ್ತಂತ.
ಹೋಳ್ಗೆ ಮಾಡ್ತೀವಿ ಅಂದ್ರೆ ಅವ್ರು ಯಾರು ಉಣಲ್ಲ ಅಂದರು. ನಾ ಮಾಡಿದ್ರೆ ವೇಸ್ಟ್ ಅನ್ಬಿಸಿದ್ರೆ ಮಾಡಲಿಲ್ಲ.
ಸುಮ್ಮನೆ ಇದೆ ಇಟ್ಟ ಆಗ್ಯದ್ರಿ ಗುಣಾನ. ಆರಾಮ ಬ್ಯಾಡ ಅಂದ್ರೆ ಇಟ್ಟು ಮಾಡ್ಯಾಳ, ಬಟ್ ಓಕೆ. ನೋಡ್ರಿ, ನಮ್ದು ಊಟ ಆಗ್ಯದ. ಈಗ ಶಿಸ್ತಿಗೆ ಮುಕ್ಕೋಬೇಕು. ನೆಕ್ಸ್ಟ್ ಹೇಳ್ರಿ.
ನೆಕ್ಸ್ಟ್ ಏನು ಹೇಳ್ಬೇಕು? ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ,
ಮಕರ ಸಂಕ್ರಾಂತಿಯ ಹಬ್ಬದ
ಮಕರ ಸಂಕ್ರಾಂತಿ ಹಬ್ಬದ
ಶುಭಾಶಯಗಳು.
ಶುಭಾಶಯಗಳು.
ಶುಭಾಶಯಗಳು. ಹಾ, ಮಿಕ್ಕೋ ಅದು ಅಕ್ಕಿ ಹೆಂಗೆ ಹೇಳಕತ್ತು?
ಯಾರು?
ಮಕ್ಕಳ ಶಾಂತಿ ಸಂಕ್ರಾಂತಿ, ಮಕ್ಕಳ ಶಾಂತಿ ಸಂಕ್ರಾಂತಿ.
ಹಾ ಹಾ.
ನೋಡ್ರಿ, ಈಗ ಒಂದು ಸ್ವಲ್ಪ ಇವತ್ತೊಂದು ದಿನ ಹಬ್ಬದ ಒಂದು ಸ್ವಲ್ಪ ಎದ್ದು ಜರ ಖುಷಿ ಖುಷಿಲೇ ಆ್ಯಕ್ಟಿವ್ ಆಗಿರೋ ಕೋಶಿಶ್ ಮಾಡ್ತೀನಿ. ಬಟ್ ಸ್ಟೇಬಲ್ ಇನ್ನ ಆಗಿಲ್ಲ, ಇನ್ನು ಗೋಲಿ ದವಾಗಳು ನಡ್ಲಿಕತ್ತಾವ ಅನ್ನೋ ಸ್ವಲ್ಪ ಆರಾಮಿಲ್ಲ. ನೀವು ಭಾಳ ಜನ ಕೇಳ್ತೀರಿ, ಸಂತೋಷ್ ಅವ್ರು ನಿಮಗೆ ಫ್ರಾಡ್ ಮಾಡತ್ತಾರೆ, ಸಂತೋಷ್ ಅವ್ರು ನಿಮಗೆ ಮೋಸ ಮಾಡತ್ತಾರೆ ಏನಂತ. ಇಲ್ರಿ, ಆ ರೀತಿ ಹಾಗೇನಿಲ್ಲ. ಹಾಂ, ಬಟ್ ಸಂತೋಷ್ ಒಂದು ಭಾಳ ಹೊಲ್ಸು ಒಂದು ಹಲ್ಕಟ್ ಚಟ ಏನದ ಅಂದ್ರೆ, ಅವ ಹೇಳಿದ ಮಾತು ಈ ಕಡೆ ಈ ಕಡೆ ಕೇಳಲ್ಲಾಗ್ಯಾನ. ಎದಕ್ಕಂದ್ರೆ ನಾನ್ ವೆಜ್ಜಿಗೆ ತೊಗೊಂಡು ಅದ್ರ ಕಾಲ ಸ್ವಲ್ಪ ಮನ್ಯಾಗ ಸಣ್ಣ ಪುಟ್ಟ ಜಗಳಗಳು ಆಗ್ಯಾವ ಅಷ್ಟೇ ಹೊರತಾಗಿ ಮತ್ತೇನೇ ಇಲ್ಲ. ಹೌದು ಇಲ್ಲ?
ಹ್ಞೂ.
ಇಲ್ಲ.
ಇಲ್ಲ, ಜಗಳ ಆಡಿದಕ್ಕೆ ಫಿಕ್ಸ್ ಅದ. ಸುಮ್ಮನೆ ಸುಳ್ಳು ಯಾಕೆ ಮಾತಾಡ್ಬೇಕು? ಸೊ ಹಿಂಗದ ನೋಡ್ರಿ, ಯಾವುದೇನು ಫ್ರಾಡ್ ಇಲ್ಲ, ಯಾವುದೇನು ಮೋಸ ಇಲ್ಲ, ಯಾವುದೇನು ಧೋಕಾ ಇಲ್ಲ. ಹಂಗೆ ಏನಾನ ಇತ್ತಂದ್ರೆ ಆ ದಿನ ಸಂತೋಷನ್ ಮರ್ಡರ್ ನಾನೇ ಮಾಡ್ತೀನಿ ರೀ. ಯಾವುದೇ ಮನುಷ್ಯನಿಗೆ ಟೈಮ್ ಕೊಡ್ತಾ, ಟೈಮ್ ಕೊಡ್ತಾ, ಟೈಮ್ ಕೊಡ್ತಾ, ಆ ಟೈಮ್ ಇರ್ತಂದ್ರೆ ಅದಕ್ಕೆ ಮರ್ಡರೇ ಮಾಡ್ಬೇಕಾಗ್ತದೆ. ಅದ್ರ ಬೇರೆ ಆನ್ ಕ್ಯಾಮ್ರಾ ಹೇಳಕತ್ತೀನಿ. ನಾ ಏನು ಅಂಜಂಗಿಲ್ಲ, ಹೌದಿಲ್ಲ? ನಂದು ಹಿಂದೆ ಇಲ್ಲ ಮುಂದಿಲ್ಲ, ಒಂದು ಹಿಂದೆ ಇಲ್ಲ ಮುಂದೆ ಇಲ್ಲ, ಹೌದಿಲ್ಲ?
ನಂದು ಹಿಂದೆ ಇಲ್ಲ.
<laughs> ಹಿಂಗದ ನೋಡ್ರಿ. ತೋ ಹಂಗೇನು ಯಾರು ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಮನಿ ಅನ್ಬೇಕು, ಸಂಸಾರ ಅನ್ಬೇಕು, ಸ್ವಲ್ಪ ಸ್ವಲ್ಪ ಟೆನ್ಷನ್ ಅಂತೂ ಲೈಫ್ನಾಗ ಇದ್ದ. ಆದರೆ ಬೇರೆ ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂ ಭಾಳ ಅವ ರೀ. ಎಲ್ಲ ಹೇಳ್ಕೊ ಅಂತಂದ್ರೆ ನನಗೆ ಎಲ್ಲಾನು ಹೇಳ್ಕೊಕ್ಕಾಗಲ್ಲ ರೀ. ಯಾಕಂದ್ರೆ ನಂದು ಲೈಫ್ ಸ್ಟೈಲನ್ನು, ಇರೋದು ಸ್ಟೈಲನ್ನು, ಮಾತಾಡೋ ಸ್ಟೈಲೇ ಒಂಥರ ಬೇರೆ ಡಿಫ್ರೆಂಟ್ ಆಗದ ರೀ. ನಂದು ಏನಿದ್ದರೂ ಹ್ಯಾಪಿ ತೋರಿಸ್ಬೇಕಂದ್ರೆ, ಬಟ್ ಈಗ ಒಂದು 10 ದಿನದಾಗ ನನ್ನ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೆದು ಹೋಗ್ಬಿಟ್ಟಾವ ರೀ. ಒಂದು 10-15 ದಿನದಾಗ ಏನು ಮಾಡಪ್ಪ ನೀವು ನೋಡಿರ್ಬೇಕು, ಒಂದು ಎರಡು ಮೂರು ಬ್ಲಾಗ್ ಬಂದಿಲ್ಲ, ಏನೇನೂ ಬಂದಿಲ್ಲ ನನ್ನ ಕೇಸಿನ. ಆದ್ರೆ ಏನೇ ಇರಲಿ, ಕಷ್ಟ ಬರಲಿ ಸುಖ ಬರಲಿ, ಫ್ಯಾಮ್ಲಿನೇ ಬರ್ತದ್ರಿ, ಯಾರು ಯಾರಿಗೆ ಬರಲ್ಲ, ಹೌದು?
ಹ್ಞೂ.
ಹಾಂ, ಫ್ಯಾಮ್ಲಿ ಬಿಟ್ಟರೆ ಯಾರು ಯಾರಿಗೆ ಆಗಲ್ಲ ಅನ್ನೋದು ನನಗೆ ಗೊತ್ತಾಗ್ಯದ. ಯಾರ್ಯಾಕೆ ಬರಲ್ಲ, ಯಾರ್ಯಾಕೆ ಹೋಗಲ್ಲ, XYZ ಅದ್ರ ನಿಂತ ನನಗೇನು ಮತ್ಲಬ್ ಇಲ್ಲ. ಸೊ ಹಿಂಗದ ನೋಡ್ರಿ. ಎಲ್ಲರಿಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನಿ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ.
ಹ್ಮ್ ಹ್ಮ್
ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮಿ 4 ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ನೀವು ನಮ್ಮ
ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿ ಇರ್ರಿ ಎಲ್ಲರೂ.